Hi guys, welcome back to YouTube channel. So ಇವತ್ತು ನಮ್ಮ ಮನೇಲಿ ಕೃಷ್ಣ ಜನ್ಮಾಷ್ಟಮಿ ಮಾಡ್ತಾ ಇದೀವಿ ಗೈಸ್. ಸೊ ಬನ್ನಿ ಹೇಗೆ ಮಾಡ್ತಿದ್ದಾರೆ ಅಂತ ನೋಡೋಣ. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಅಮ್ಮ. ಅಭಿಷೇಕ ಮಾಡ್ಬೇಕಂತ ಇವಾಗ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನಾನು ಇನ್ನೂ ರೆಡಿ ಆಗಿಲ್ಲ ಗೈಸ್, ಪೂಜೆಗೆ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು. ಸ್ವಲ್ಪ ನೋಡಿ, ನಮ್ಮ ಮನೆಯಲ್ಲಿ ಕೃಷ್ಣ ಎಷ್ಟು ಚೆನ್ನಾಗಿ ಕಾಣಿಸಿದ್ದಾರೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಈಗೆಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಅಭಿಷೇಕ ಮಾಡೋಣ ಅಂತ ಅಭಿಷೇಕಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಆಯ್ತು, ಇನ್ನೇನು ಎಷ್ಟು ಬೇಗ ಮಾಡಿದ್ರು ಆಗ್ತಾ ಇಲ್ಲ. ಫ್ರೆಂಡ್ಸ್, ಈಗ ಅಭಿಷೇಕ ಮಾಡ್ತಾ ಇದ್ದೀನಿ. ಅಭಿಷೇಕಕ್ಕೆ ಹಾಲು, ತುಪ್ಪ, ಮೊಸರು, ಜೇನುತುಪ್ಪ ಮತ್ತು ಬಾಳೆಹಣ್ಣು, ಸಕ್ಕರೆ ಇಷ್ಟನ್ನು ಅಭಿಷೇಕ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಪುಟ್ಟದಾಗಿರುವಂಥ ಒಂದು ಗಣೇಶನ ವಿಗ್ರಹ ಮತ್ತು ಕೃಷ್ಣನ ವಿಗ್ರಹ ಇತ್ತು, ಅದಕ್ಕೆ ಅಭಿಷೇಕ ಮಾಡ್ತಾಯಿದ್ದೀನಿ. ಫಸ್ಟು ಯಾವುದೇ ಒಂದು ದೇವ್ರಿಗೆ ಅಭಿಷೇಕ ಆಗಲಿ ಪೂಜೆ ಆಗಲಿ ಮಾಡೋಕ್ಕೂ ಮುಂಚೆ ಗಣೇಶನಿಗೆ ಫಸ್ಟು ಮೊದಲು ಮಾಡಬೇಕಲ್ವ, ಅದಕ್ಕೆ ಮೊದಲನೇದಾಗಿ ವಿಘ್ನ ವಿನಾಯಕನ ಪ್ರಾರ್ಥನೆ ಮಾಡ್ತಾ ಗಣೇಶನಿಗೆ ಅಭಿಷೇಕ ಮಾಡ್ತಾಯಿದ್ದೀನಿ. ಗಣೇಶನ ಮತ್ತು ಕೃಷ್ಣನ ವಿಗ್ರಹ ಎರಡೂ ಇಟ್ಟು ಅಭಿಷೇಕ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಾನು ಎಂಟೂವರೆಗೆ ಪೂಜೆ ಮಾಡ್ತಾಯಿದ್ದೀನಿ, ಯಾಕಂದರೆ ರಾಹುಗಾಲ ಬಂದುಬಿಡುತ್ತಲ್ವ, ಶನಿವಾರ ಒಂಬತ್ತು ಗಂಟೆಗೆ ರಾಹುಗಾಲ ಇರುತ್ತೆ. ಅದಕ್ಕೆ ಬೇಗ ಮಾಡೋಣ ಅಂತ ಎಷ್ಟು ಎಂಟೂವರೆ ಎಂಟು ಮುಕ್ಕಾಲ್ಗೇನೋ ಸ್ಟಾರ್ಟ್ ಮಾಡಿದ್ದು. ಬೇಗ ದೀಪ ಹಚ್ಚಿ ಅಭಿಷೇಕ ಎಲ್ಲ ಮಾಡಿ ಪೂಜೆ ಮಾಡಿಬಿಡೋಣ ಅಂಥೇಳಿ ಪೂಜೆ ಮಾಡ್ತಾಯಿದ್ದೀನಿ. ಅಭಿಷೇಕ ಮಾಡಿಬಿಟ್ಟು ನೋಡಿ, ರಾತ್ರಿಯೇ ಎಲ್ಲ ರೆಡಿ ಮಾಡಿಟ್ಕೊಂಡೆ, ಅದಕ್ಕೆ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು.
ಹೆಜ್ಜೆಗಳಿಕ್ತಾ ಇದ್ದಾರೆ ಗೈಸ್ ನಮ್ಮಮ್ಮ. ಮಾ ನಾನು ಎಲ್ಲಾಡಿಲೆ ಹಿಂಗೆ.
ಫ್ರೆಂಡ್ಸ್, ಹಾಗೆ ಈಗ ನಾನು ಹೆಜ್ಜೆ ಹಾಕ್ತಾಯಿದ್ದೀನಿ. ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ದಿನ ಎಲ್ಲರೂ ಹೆಜ್ಜೆ ಹಾಕ್ತೀವಲ್ವ, ಅದಕ್ಕೆ ನಾನು ಕೂಡ ಹೆಜ್ಜೆ ಹಾಕ್ತಾಯಿದ್ದೀನಿ. ಬಂದವರೆಲ್ಲರೂ ಹೇಗೆ ಹಾಕ್ತೆ ಅಂತ ಎಲ್ಲರೂ ಕೇಳಿದ್ರು. ಚಿಕ್ಕ ಚಿಕ್ಕದು ಹೆಜ್ಜೆಗಳು. ತುಂಬ ಜನ ಏನು ಅಂದ್ಕೊಂಡಿದ್ದಾರೆ, ಯಾರ್ದೋ ಮಗುದು ಕರ್ಕೊಂಡು ಬಂದು ಹೆಜ್ಜೆ ಹಾಕ್ಸಿದ್ದಾರೆ ಅಂದ್ಕೊಂಡ್ರು. ಇಲ್ಲ ನೋಡಿ, ನಾನು ಈ ರೀತಿ ಹಾಕ್ತಾಯಿದ್ದೀನಿ. ಈ ಥರ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅಕ್ಕಿ ಹಿಟ್ಟಾಗಲಿ ಮೈದಾ ಹಿಟ್ಟಾಗಲಿ ಈ ಥರ ಕಲಿಸ್ಕೊಂಡು ನಮ್ಮದು ಎಡಗೈ ಮತ್ತು ಬಲಗೈಯಲ್ಲಿ ಬಲಗೈಯಲ್ಲಿ ಬ ಇಕ್ಕಿದ್ರೆ ಬಲಗಾಲು ಬರುತ್ತೆ, ಎಡಗೈಯಲ್ಲಿ ಇಟ್ಟರೆ ಎಡಗಾಲು ಬರುತ್ತೆ. ಈ ರೀತಿ ಇಕ್ಬಿಟ್ಟು ಒಂದು ಐದು ಚುಕ್ಕೆ ಇಟ್ಟರೆ ನೋಡಿ, ಹೆಜ್ಜೆ ಗುರುತು ಬರುತ್ತೆ. ಇಲ್ಲಿ ನಮ್ಮ ಪೂಜಾ ಅಂತೂ ಅದು ಬ್ಲ್ಯಾಕ್ ಕಲರ್ ಇದೆಯಲ್ಲ ಕಲ್ಲು, ಅಂದರೆ ಗ್ರಾನೈಟು, ಅದಕ್ಕೆ ಕಾಣಿಸ್ತಾ ಇಲ್ಲ. ಅದಕ್ಕೆ ನೀನು ನಾಲ್ಕೇ ಬೆರಳು ಹಾಕಿದ್ಯಾ ನೋಡು, ಐದು ಬೆರಳು ಬರಬೇಕು ಅಂತ ಹೇಳ್ತಾನೆ ಇದ್ಲು. ಆದರೆ ಅವಳಿಗೆ ಕಾಣಿಸಿಲ್ಲ. ನಾನು ಐದೇ ಇಟ್ಟಿದ್ದು, ಐದು ಚುಕ್ಕೆ ಇಡ್ತಾಯಿದ್ದೀನಿ ನೋಡಿ.
ರಂಗೋಲಿ ಹಾಕ್ಬೇಕಾಗಿತ್ತು ಈ ಸರಿ,
ಮರ್ತೋಗಿದ್ದಾರೆ.
ಮರ್ತೋಗಿಲ್ಲ, ಕೂತ್ಕೊಂಡು ಪೂಜೆ ಮಾಡೋಕ್ಕಾಗಲ್ಲ ದೇವ್ರ ಮನೆ ಹತ್ರ.
ಮನೆ ಒಳಗಡೆ ಎರಡು.
ಫಸ್ಟು ರಾಹುಗಾಲ ಬಂದುಬಿಡುತ್ತೆ ಅಂತೇಳಿ ನಾನು ಅಭಿಷೇಕ ಎಲ್ಲ ಮಾಡಿಬಿಟ್ಟೆ. ಅಭಿಷೇಕ ಮಾಡಾದಮೇಲೆ ನಾನು ಹೆಜ್ಜೆ ಗುರುತೆಲ್ಲ ಹಾಕಿ ಇಲ್ಲಿ ಚಿಕ್ಕದಾಗಿ ಒಂದು ರಂಗೋಲಿ ಹಾಕಿದೆ. ಯಾಕಂದರೆ ರಾಹುಗಾಲ ಬಂದುಬಿಡುತ್ತೆ. ನಾವು ಬೇರೆ ಇವತ್ತು ಕಗ್ಗಲಹಳ್ಳಿ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅದು ಹತ್ತುವರೆಗೆ ಹೋಗೋಣ ಅಂದ್ಕೊಂಡ್ವಿ. ಅದಕ್ಕೆ ಬೇಗ ಹೋಗಬೇಕಲ್ವ, ಪೂಜೆ ಎಲ್ಲ ಮಾಡಿ ಮನೆಯಲ್ಲಿ ಅಂದ್ಬಿಟ್ಟು ಬೇಗ ಬೇಗ ಮಾಡಿಕೊಂಡೆ. ಆದರೂ ಲೇಟ್ ಆಗೋಯಿತು. ಆದರೆ ರಾಹುಗಾಲಕ್ಕೆ ಮುಂಚೆ ಪೂಜೆ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಅಭಿಷೇಕ ಎಲ್ಲ ಮಾಡಿ ಆಮೇಲೆ ಎಲ್ಲ ರೆಡಿ ಮಾಡಿಕೊಂಡು ನಿಧಾನಕ್ಕೆ ಪೂಜೆ ಮಾಡಿದೆ. ಈಗ ಮಹಾಮಂಗಳಾರತಿ ಎಲ್ಲ ಆಯಿತು ಫ್ರೆಂಡ್ಸ್. ಹಾಗೆ ನಮ್ಮ ಕಡೆ ಕೃಷ್ಣ ಜನ್ಮಾಷ್ಟಮಿನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಆದರೆ ನಾವು ತುಂಬ ಸಿಂಪಲಾಗೇ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ ನೋಡಿ. ಪ್ರತಿ ವರ್ಷ ಇಷ್ಟೇ ಸಿಂಪಲ್ಲಾಗೆ ಮಾಡೋದು. ನಮ್ಮ ಕಡೆ ಕೃಷ್ಣ ಜನ್ಮಾಷ್ಟಮಿನ ಆಚರಣೆ ಮಾಡೋರು ಮಾಡ್ತಾರೆ, ತುಂಬ ಜೋರಾಗಿ ಆಚರಣೆ ಮಾಡ್ತಾರೆ ನೋಡಿ. ಈಗ ಎಲ್ಲ ಆಯಿತು. ಇನ್ನೇನು ದೇವಸ್ಥಾನಕ್ಕೂ ಹೋಗಬೇಕು. ಅಷ್ಟರಲ್ಲಿ ಒಂದು ಕೃಷ್ಣನ ಒಂದು ಹಾಡನ್ನ ಹಾಡ್ತಾ ಒಂದಷ್ಟು ಮಂತ್ರಗಳನ್ನ ಹೇಳಿ ಆಮೇಲೆ ನಾನು ದೇವಸ್ಥಾನಕ್ಕೆ ರೆಡಿಯಾಗಿ ಹೋಗ್ತೀನಿ. ಮಂತ್ರಗಳು ನಮಗೆ ಯಾವುದು ಬರುತ್ತೋ ಅದನ್ನು ಹೇಳ್ಕೊಂಡ್ರೆ ಆಯಿತು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಮ್ಮನೇಲೂ ಸಿಂಪಲ್ಲಾಗೆ ಪೂಜೆ ಎಲ್ಲ ಆಯಿತು. ಹಾಗೆ ಇವತ್ತು ಕೃಷ್ಣ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ಈಗ ಪೂಜೆ ಎಲ್ಲ ಆಯಿತು. ಈಗ ಶ್ರಾವಣ ಶನಿವಾರ ಅಲ್ವಾ, ಇದು ಕೊನೆಯ ಶ್ರಾವಣ ಶನಿವಾರ. ಅದಕ್ಕೆ ಈಗ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಕಗ್ಗಲಹಳ್ಳಿ ಶನಿ ಮಹಾತ್ಮ ದೇವಸ್ಥಾನ. ನಿಮಗೆಲ್ಲರಿಗೂ ಈ ವಿಡಿಯೋ, ಕಗ್ಲಳ್ಳಿದು ವಿಡಿಯೋ ಮಾಡಿದ್ದೀನಿ, ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಪ್ರತಿದಿನ ನನ್ನ ಹಳೆಯ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ಗೊತ್ತಿರುತ್ತೆ. ಪ್ರತಿದಿನ ನನ್ನ ವಿಡಿಯೋ ಯಾರು ನೋಡ್ತಾರೆ ಅವ್ರಿಗೆ ಗೊತ್ತಿರುತ್ತೆ. ಕಗ್ಗಲಹಳ್ಳಿ ಶನಿ ಮಹಾತ್ಮ ದೇವಸ್ಥಾನ.
ಫ್ರೆಂಡ್ಸ್, ಈಗ ನಾವು ಕಗ್ಗಲಹಳ್ಳಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಶ್ರಾವಣ ಶನಿವಾರ, ಅಂದರೆ ಕಡೆಯ ಶ್ರಾವಣ ಶನಿವಾರ. ಹಾಗೆ ಕೃಷ್ಣ ಜನ್ಮಾಷ್ಟಮಿ ಕೂಡ. ಬೆಳಗ್ಗೆನೇ ಕೃಷ್ಣನ ಕೂರಿಸಿ ಹಬ್ಬ ಎಲ್ಲ ಆಚರಣೆ ಮಾಡಿ ಆಮೇಲೆ ಇವತ್ತು ಕಡೆ ಶ್ರಾವಣ ಶನಿವಾರ ಅಂದ್ಬಿಟ್ಟು ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಬೇರೆ ಎಲ್ಲಾದರೂ ಹೋಗೋಣ ಅಂದರೆ ಎಲ್ಲೋದ್ರೂ ತುಂಬ ರಶ್ ಇರುತ್ತೆ ಇವತ್ತು. ಅದಕ್ಕೆ ನಾವು ಕಗ್ಗಲಹಳ್ಳಿ ದೇವಸ್ಥಾನಕ್ಕೆ ಬಂದ್ವಿ. ಆದರೆ ಇಲ್ಲೂ ಕೂಡ ತುಂಬಾ ರಶ್ ಇದೆ. ವೆಹಿಕಲ್ಸ್ ಅಂತೂ ಎಷ್ಟೊಂದಿದೆ ಗೊತ್ತಾ, ನೋಡಿ ಇಲ್ಲೇ ಗೊತ್ತಾಗ್ಬಿಡುತ್ತೆ. ತುಂಬ ಅಂದರೆ ತುಂಬ ರಶ್ ಇತ್ತು ಇಲ್ಲೂ ಕೂಡ. ಆದರೆ ದೇವ್ರ ದರ್ಶನ ಮಾಡೋದಕ್ಕೇನು ಅಷ್ಟೊಂದು ರಶ್ ಇರಲಿಲ್ಲ. ಆರಾಮಾಗಿ ಹೋಗಿ ಆರಾಮಾಗಿ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ತುಂಬ ಚೆನ್ನಾಗಿ ಅನ್ನಿಸ್ತು. ಶನಿ ಮಹಾತ್ಮ ದೇವಸ್ಥಾನ ಇದು ಕಗ್ಗಲಹಳ್ಳಿಯಲ್ಲಿರೋದು. ಇದು ಈ ದೇವಸ್ಥಾನಕ್ಕೆ ಹೇಗೆ ಹೋಗೋದು ಅಂತ ನಿಮಗೇನಾದರೂ ಗೊತ್ತಿಲ್ಲ ಅಂದರೆ, ಅಂದರೆ ಹೊಸ್ದಾಗಿ ನನ್ನ ಚಾನಲ್ ನೋಡೋರಿಗೆ, ಹಾಗೆ ಈ ದೇವಸ್ಥಾನದ ಬಗ್ಗೆ ಗೊತ್ತಿಲ್ಲ ಅನ್ನೋರಿಗೆ, ನಾವಿರೋದು ಬೈಯಪ್ಪನಹಳ್ಳಿ ಮೆಟ್ರೋ ಸ್ಟೇಷನು. ಅಲ್ಲಿಂದ ನಾವು ಬೂದಿಗೆರೆ ಕ್ರಾಸ್ಗೆ ಹೋದ್ವಿ. ಬೂದಿಗೆರೆ ಕ್ರಾಸಿಂದ ಬೂದಿಗೆರೆಗೆ ಹೋಗ್ಬಿಟ್ಟು ಮತ್ತು ಅಲ್ಲಿಂದ ಆಟೋಗೆ ಇಪ್ಪತ್ತು ರೂಪಾಯಿ ಕೊಡಬೇಕು ಕಗ್ಗಲಹಳ್ಳಿಗೆ ಹೋಗೋದಕ್ಕೆ. ನೋಡಿ, ಶನಿ ಮಹಾತ್ಮ ಕಗ್ಗಲಹಳ್ಳಿ ಶನಿ ಮಹಾತ್ಮ ದೇವಸ್ಥಾನದಲ್ಲೇ ಈ ಥರ ಬ್ಲೂ ಕಲರ್ ವಿಭೂತಿ ಸಿಗೋದು. ಇನ್ನು ಬೇರೆ ಎಲ್ಲೂ ಈ ಥರ ವಿಭೂತಿ ಸಿಗಲ್ಲ. ವೈಟು ನೋಡಿರ್ತೀವಲ್ವ, ಗಂಧ ಮತ್ತು ವೈಟ್ದು ವಿಭೂತಿ ಬರುತ್ತೆ, ಆ ಥರದ್ದೆಲ್ಲ ನೋಡಿರ್ತೀವಿ. ಆದರೆ ಇಲ್ಲಿ ಕಗ್ಗಲಹಳ್ಳಿಯಲ್ಲಿ ಬ್ಲೂ ಕಲರ್ದು ಬರುತ್ತೆ. ನಾವೆಲ್ಲೇ ಹೋದ್ರೂ ನಾವು ಈ ಬ್ಲೂ ಕಲರು ವಿಭೂತಿ ಏನಾದರೂ ಇಟ್ಕೊಂಡ್ರೆ ಪ್ರತಿಯೊಬ್ಬರು ಗುರುತಿಸೋದು ಕಗ್ಗಲಹಳ್ಳಿ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತಲೇ. ಅದಕ್ಕೆ ಇಲ್ಲಿ ಇಲ್ಲಿ ಹೋದವರೆಲ್ಲರೂ ಕ ಅದು ವಿಭೂತಿ ನೋಡಿದ ತಕ್ಷಣವೇ ಗೊತ್ತಾಗ್ಬಿಡುತ್ತೆ ಇವರು ಕಗ್ಗಲಹಳ್ಳಿಗೆ ಹೋಗಿದ್ದಾರೆ ಅಂತ. ನೋಡಿ, ಕಗ್ಗಲಹಳ್ಳಿಯಲ್ಲಿ ಇದು ಶನಿ ಮಹಾತ್ಮ ದೇವಸ್ಥಾನ ಇದು. ನೋಡಿ, ದೇವ್ರಿಗೆ ಈ ದೇವಸ್ಥಾನದಲ್ಲಿ ಏನು ಗೊತ್ತಾ, ಬರೀ ಮಲ್ಲಿಗೆ ಹೂವು ಮತ್ತು ತುಳಸಿಯಿಂದ ಮಾತ್ರನೇ ಅಲಂಕಾರ ಮಾಡಿರ್ತಾರೆ. ಬೇರೆ ಯಾವ ಹೂವನ್ನು ಹಾಕಲ್ಲ ಇಲ್ಲಿ. ನಾವೇನಾದರೂ ಹೂವು ಹಣ್ಣು ಕಾಯಿ ಏನು ತಗೊಂಡು ಹೋದ್ರೂ ಅವ್ರು ಪೂಜೆ ಕೂಡ ಮಾಡ್ಕೊಳ್ಳಲ್ಲ, ಹುಂಡಿಗೆ ದುಡ್ಡು ಹಾಕ್ಬೋದಷ್ಟೇ. ನೋಡಿ, ಮಂಜುನಾಥ, ಧರ್ಮಸ್ಥಳ ಮಂಜುನಾಥ ಇಲ್ಲೇ ದರ್ಶನ ಆಗೋಯಿತು ನಮಗೆ. ಹಾಗೆ ಶಿವ ಪಾರ್ವತಿ, ನೋಡಿ ಪಾರ್ವತಿ ಅಮ್ಮನವ್ರದ್ದು ದರ್ಶನ ಆಯಿತು. ಗಣೇಶ, ಸುಬ್ರಹ್ಮಣ್ಯ ಸ್ವಾಮಿ, ಆಂಜನೇಯ, ನವಗ್ರಹಗಳು, ಇಷ್ಟು ದೇವರಿದೆ. ಎಲ್ಲ ದೇವರಿಗೂ ಅಷ್ಟೇ ಒಂದೇ ಥರ ಅಲಂಕಾರ ಮಾಡಿದ್ದಾರೆ. ಬರೀ ಮಲ್ಲಿಗೆ ಹೂವು ಮತ್ತು ತುಳಸಿ. ಯಾವಾಗೇ ಹೋಗಲಿ, ಎಂಥ ಹಬ್ಬ ಹರಿದಿನ ಆಗಲಿ, ಈ ದೇವಸ್ಥಾನದ ವಿಶೇಷತೆ ನೋಡಿ. ನಾವು ತುಂಬ ಸುಮಾರು ಸರಿ ಹೋಗಿದ್ದೀವಿ ಶನಿವಾರ ಶನಿವಾರ. ನೋಡಿ, ಹಬ್ಬದ ಟೈಮಲ್ಲಿ ಕೂಡ ಅವ್ರು ಬರೀ ಮಲ್ಲಿಗೆ ಹೂವು ತುಳಸಿ ಎರಡೇ. ನಾವು ಬೇರೆ ಹೂವು ತಗೊಂಡೋದ್ರೂ ಕೂಡ ಅಲ್ಲಿ ಹಾಕೋದಿಲ್ಲ. ಈ ಥರ ಅಲಂಕಾರ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಬರೀ ಎರಡೇ ಹೂವು. ಆಂಜನೇಯ ನೋಡಿ ಎಷ್ಟು ದೊಡ್ಡದಾಗಿದೆ ಅಂದರೆ ವಿಗ್ರಹಗಳು ನೋಡೋದಕ್ಕೆ ತುಂಬ ದೊಡ್ಡದಾಗಿದೆ. ಆದರೆ ವಿಡಿಯೋಗೆ ಚಿಕ್ಕದಾಗೆ ಅಂತಲೇ ಅನಿಸುತ್ತೆ, ಆದರೆ ನೋಡೋದಕ್ಕೆ ತುಂಬ ದೊಡ್ಡ ವಿಗ್ರಹಗಳು. ಶನಿ ಮಹಾತ್ಮದು ಅಷ್ಟೇ ತುಂಬ ದೊಡ್ಡದಾಗೇ ಇದೆ ವಿಗ್ರಹ. ಆದರೆ ವಿಡಿಯೋನಲ್ಲಿ ತುಂಬ ಚಿಕ್ಕದಾಗೆ ಕಾಣಿಸುತ್ತೆ. ನಾವು ಅಲ್ಲೇ ಹೋಗಿ ದರ್ಶನ ಮಾಡಿದ್ರೆ ಇನ್ನೂ ಒಳ್ಳೆಯದು.
ಹಾಗೆ ನೋಡೋದಕ್ಕೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಇಷ್ಟು ಜನ ಇದ್ದಾರೆ ಒಳಗಡೆ ಅಂತ. ಇಲ್ಲಿ ಎಷ್ಟೇ ಜನ ಹೋದರೂ ಬೇಗ ಬೇಗ ಹೋಗ್ಬಿಡ್ತಾರೆ, ಕ್ಯೂ ಜಾಸ್ತಿ ಇರಲ್ಲ ದರ್ಶನಕ್ಕೆ. ತುಂಬ ಚೆನ್ನಾಗಿ ಅನಿಸುತ್ತೆ ಇಲ್ಲಿ. ಹಾಗೆ ಊಟದ ಹತ್ರ ಮಾತ್ರ ತುಂಬಾ ರಶ್ ಇತ್ತು ಇವತ್ತು. ಅಂದರೆ ಇಲ್ಲಿ ಊಟ ಪ್ರಸಾದ ಎರಡೂ ಇರುತ್ತೆ. ಇಲ್ಲಿ ಶನಿವಾರ ಶನಿವಾರ ಪ್ರತಿ ವಾರನೂ ಅಷ್ಟೇ ಊಟದ ವ್ಯವಸ್ಥೆ ಇರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಊಟ ಅನ್ನದಾನ ಇರುತ್ತೆ ಇಲ್ಲಿ. ನೋಡಿ ನಾವು ಹೋದಾಗ ಇವತ್ತು ಶ್ರಾವಣ ಶನಿವಾರ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ಅಂದರೆ ಕಡೆ ವಾರ ಅಲ್ವಾ, ಅದಕ್ಕೆ ತುಂಬ ಜನ ಬಂದಿದ್ದರು. ಹಾಗೆ ದೇವ್ರ ದರ್ಶನ ಏನೋ ಚೆನ್ನಾಗಿ ಅನ್ ಚೆನ್ನಾಗಾಯಿತು. ದೇವ್ರ ದರ್ಶನ ಮಾಡಿಕೊಂಡು ಈಗ ನಾವು ಪ್ರಸಾದ ತಿನ್ನೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಪ್ರಸಾದನೂ ಕೊಡ್ತಾರೆ, ಹಾಗೆ ಊಟ ಕೂಡ ಇರುತ್ತೆ. ಊಟ ಕೂಡ ತುಂಬ ಚೆನ್ನಾಗಿತ್ತು. ಇಲ್ಲಿ ಟೊಮೊಟೊ ಬಾತು ಮತ್ತು ಅನ್ನ ಸಾಂಬಾರು ಕೊಟ್ಟರು ಊಟಕ್ಕೆ. ಪ್ರಸಾದಕ್ಕೆ ಪೊಂಗಲ್ ಕೊಟ್ಟಿದ್ದರು, ತುಂಬ ಚೆನ್ನಾಗಿತ್ತು. ಫ್ರೆಂಡ್ಸ್, ಹಾಗೆ ಎಲ್ಲಾದರೂ ದೇವಸ್ಥಾನಗಳಿಗೆ ಹೋದರೆ ಊಟ ನಮಗೆ ಅನ್ನ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕ್ಸ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ಮಿಕ್ಕಿದ್ರೆ ಬೇರೆ ಯಾರಾದರೂ ತಿಂತಾರೆ, ನಾವು ಸುಮ್ಮನೆ ವೇಸ್ಟ್ ಅಂತೂ ಮಾಡಲೇಬಾರ್ದು. ಅಲ್ಲಿ ತುಂಬ ಜನ ಅನ್ನನ ತುಂಬಾ ವೇಸ್ಟ್ ಮಾಡಿದರು. ನಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಸ್ಕೋಬೇಕು. ಎಲ್ಲ ತಿಂತೀವಿ ಅಂದ್ಬಿಟ್ಟು ಹಾಕ್ಸ್ಕೊಳ್ಳೋದು ಮತ್ತು ತಟ್ಟೆಯಲ್ಲಿ ಬಿಡೋದು ಮತ್ತು ಅಲ್ಲಿ ತೊಗೊಂಡೋಗಿ ಸುರಿಯೋದು, ಈ ಥರ ಮಾಡಿದ್ರೆ ಏನು ಬಂತು? ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಊಟ ಮಾಡಬೇಕು. ತುಂಬ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಎಲ್ಲೇ ಯಾವ ದೇವಸ್ಥಾನಕ್ಕೆ ಹೋದ್ರೂ ಫ್ರೀಯಾಗಿ ಕೊಡ್ತಾರೆ ಅಂದ್ಬಿಟ್ಟು ಎಲ್ಲೋದರೂ ಅನ್ನನ ವೇಸ್ಟ್ ಮಾಡ್ತಾರೆ. ದಯವಿಟ್ಟು ಅನ್ನನ ಯಾರೂ ಕೂಡ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ.
ಚೆನ್ನಾಗೈತೆ ಎಕ್ಸ್ಪೀರಿಯನ್ಸು. ಮಳೆಯಲ್ಲಿ ನೆಂದು ಫುಲ್ಲು. ಮಳೆ ನೀರಾಗಿದ್ರೆ ಪಾವನ ಆಗ್ತಾ ಇದ್ವಿ.
ದೇವ್ರ ದರ್ಶನ ಮುಗಿಸ್ಕೊಂಡು ಮನೆಗೆ ಹೊರಡಬೇಕಾದ್ರೆ ತುಂಬಾ ಮಳೆ ಬಂತು. ಆ ಕಡೆಯಿಂದ ಶೇರ್ ಆಟೋನಲ್ಲಿ ಬರಬೇಕಾಗಿತ್ತು. ನಾವು ಬೇರೆ ಹಿಂದೆ ಕೂತ್ಕೊಂಡಿದ್ವಿ, ಫುಲ್ ನೆಂದೋಗ್ಬಿಟ್ವಿ. ಸಖತ್ ಚಳಿ ಆಗ್ತಾಯಿತ್ತು. ನೋಡಿ ಈಗ ಬಸ್ಸಲ್ಲಿ ಹೋಗ್ತಾಯಿದ್ದೀವಿ ಬೂದಿಗೆರೆಯಿಂದ. ಅಲ್ಲಿ ನೋಡಿ ನಮ್ಮ ಅಮ್ಮಕ್ಕವ್ರ ಮಳೇಲಿ ಫುಲ್ ನೆಂದೋಗ್ಬಿಟ್ಟವ್ರೆ. ಎಕ್ಸ್ಪೀರಿಯನ್ಸ್ ಹೇಳ್ತಾರೆ. ಹೇಳಿ ಹೇಳಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಇವತ್ತು?
ಮಳೆ ನೆಂದ್ರೆ ಇನ್ ಹೆಂಗಿರುತ್ತೆ? ಚಟ್ಟೆ
ಬಟ್ಟೆ ಸೀರೆ ಫುಲ್ಲು ನೆಂದೋಗ್ಬಿಟ್ಟಿದ್ದೀವಿ.
ನೆಂದ ನೆಂದ ಹ್ಮ್ ಮೊನ್ನೆಲ್ಲ ನಮ್ ಸೀರೆಗಳ ಮೇಲೇನೆ.
ಅದು ರೋಡಲ್ಲಿರೋ ಮಣ್ಣೆಲ್ಲ ನಮ್ಮ ಸೀರೆಗಳಲ್ಲೇ ಐತೆ. ಮಂಜಕ್ಕ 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 ನೆಂದಿಲ್ಲ ಬಿಡಿ, ನಾವೇ ನೆಂದಿರೋದು. ಆಹಾ ಚಳಿ ಬೇರೆ
ಯಾರೇನೋ ಇವಾಗ ಹೋಗೋ ಅಷ್ಟೊತ್ತಲ್ಲಿ ಬಜ್ಜಿ ಮಾಡ್ಕೊಂಡು ಟೀ ಮಾಡ್ಕೊಳ್ಳೋರಿದ್ರೆ
ಅಲ್ಲ. ನೋಡಿದ್ರ ಹಂಗೆ ನಿಮ್ಮ ಯಜಮಾನ್ರಿಗೆ ಫೋನ್ ಮಾಡಿ ಬೇಗ ಬಜ್ಜಿ ಮಾಡು, ಬಾಟ ಮಾಡು, ಟೀ ಮಾಡು ಅಂತ. ಇನ್ಯಾರವ್ರೆ ಮನೇಲಿ ಬಿಟ್ಟರೆ ನಿಮ್ಮ ಯಜಮಾನ್ರೆ ಮಾಡ್ಕೊಡ್ಬೇಕು. ಮಾಡು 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 ಫೋನ್ ಮಾಡು.
ಹೆಂಗ
ಗೈಸ್, ದೇವಸ್ಥಾನಕ್ಕೆ ಹೋಗಿ ಬಂದು ಬಜ್ಜಿ ಮಾಡಿದ್ದಾರೆ ನೋಡಿ.
ಮಳೆಯಲ್ಲಿ ಸಖತ್ತಾಗಿ ನೆನ್ಕೊ ಬಂದ್ಬಿಟ್ವಿ. ಚಳಿ ಅಂದರೆ ಚಳಿ ಆಗೋಯ್ತು. ಅದಕ್ಕೆ ಬಂದಿದ ತಕ್ಷಣ ಬಿಸಿ ಬಿಸಿ ಸ್ನಾನ ಮಾಡಿಕೊಂಡು ಟೀ ಕುಡಿದ್ಬಿಟ್ಟು ಬಿಸಿ ಬಿಸಿ ಬಜ್ಜಿ ಮಾಡ್ಕೊಂಡು ತಿಂತಾಯಿದ್ದೀವಿ.
ಈ ಮಳೆ ಸಖತ್ತಾಗಿ ಹೊಡಿತು ಇವತ್ತು.
ಸಖತ್ ಮಳೆ ಅಂತೀಯ. ನಾವು ಆಟೋದಲ್ಲಿ ಕುತ್ಕೊಂಡಿದ್ದು ಅದು ಹಿಂದೆ, ಅದಕ್ಕೆ ಫುಲ್ ನೆಂದೋಗ್ಬಿಟ್ಟಿದೆ. ಅದು ರೋಡಲ್ಲಿ ಬರ್ತಾ ಇಲ್ಲ, ಆ ಟಯರಿಂದ ಹೋಗುತ್ತಲ್ಲ ನೀರು, ಆ ನೀರೆಲ್ಲ ನಮ್ಮ ಬಟ್ಟೆಗೆ ಎಗರು ಹೆಸರೆಲ್ಲ ಹಾಳಾಗೋಯ್ತು. ಸರ್ ಏನು ಮಾಡೋಕ್ಕಾಗಲ್ಲ. ಎಲ್ಲ ಲಕ್ಕಿ ನೋಡಿ, ನಮ್ಮ ಲಕ್ಕಿ
ಗೈಸ್, ಇವತ್ತು ನಮ್ಮ ಉನ್ನತಿ ರೆಡಿ ಮಾಡಿರೋದು, ನಮ್ಮ ಉನ್ನತಿ ರೆಡಿ ಮಾಡಿರೋದು ಗೈಸ್, ಸಖತ್ತಾಗಿ ರೆಡಿ ಮಾಡಿದ್ದಾಳೆ.
ಲಕ್ಕಿ ಏನೋ ಕೃಷ್ಣ ಆಗೋಗಿದೀಯಾ, ಸೂಪರ್ ಕೃಷ್ಣ ನೋಡಿ, ಏನು ಸೂಪರ್. ಅವ್ರ ಅಕ್ಕ ರೆಡಿ ಮಾಡಿರೋದು. ಉನ್ನತಿ ಬಾರಿ ಇಲ್ಲಿ ಓಡ್ತಾವಳೆ ನೋಡಿ, ಅವ್ರ ಅಮ್ಮ ಇಲ್ಲ, ಅದಕ್ಕೆ ಇವಳೇ ರೆಡಿ ಮಾಡಿದ್ದಾಳೆ ನಮ್ಮ ಉನ್ನತಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಕೃಷ್ಣ. Wow super.
ಅಷ್ಟಮ್ಮ,
ಹ್ಞೂ ಹ್ಞೂ ನಿಂತ್ಕೊಳ್ರಿ, ಅಲ್ಲಿ ಒಂದು ಫೋಟೋ ತೆಗಿತೀನಿ. ಏಯ್ ನಿಂತ್ಕೋ ಅಲ್ಲಿ, ಪರವಾಗಿಲ್ಲ ನಿಂತ್ಕೋ.
ಅವಳಿನ್ನ ರೆಡಿ ಆಗಿಲ್ಲ.
ನೀನು ಹಾಕ್ತೀಯಾ?
ಹ್ಞೂ, ಆಮೇಲೆ
ನಿಂತ್ಕೋ, ಅಲ್ಲಿ ನಿಂತ್ಕೋ. ರಂಗೋಲಿ ರಂಗೋಲಿ ಹೋಗ್ತೈತಲ್ಲಿ.
ಆಮೇಲೆ ಮಮ್ಮಿಗೆ ವಿಡಿಯೋ ಕಾಲ್ ಮಾಡಕ್ಕ ಇಲ್ಲಿ ಸ್ವಲ್ಪ ಪಿಂಕ್ ಕಲರ್ ಹಾಕ್ಬೇಕು ತಾನೇ ಲಕ್ಕಿ?
ಬೇಡ ಬಿಡು, ಹಂಗೆ ಚೆನ್ನಾಗಿದೆ.
ಏನು ಇದು?
ಇದೀರಾ ಬಾಡಿಗೆಗಲ್ಲ, ಓನ್ ಈಸ್ಕೊಂಡ್ ಬಂದಿದ್ದ. okay okay,
Okay okay Krishna. ರಾಧೆಯಲ್ಲಿ ಕೃಷ್ಣ,
ರಾಧೆ ರೆಡಿ ಆಗ್ತಾಳೆ ಆಮೇಲೆ.
ರಾಧೆಯಲ್ಲಿ ಕೃಷ್ಣ ಹೇಳು.
ಅಲ್ಲಿದ್ದಾಳಂತೆ ತೋರ್ಸಮ್ಮ.
ಇನ್ನ ರೆಡಿ ಆಗಿಲ್ಲ, ಆಮೇಲೆ ರೆಡಿ ಆಗ್ಬಿಟ್ಟು ಆಮೇಲೆ ಫಸ್ಟ್ ನಾನು ಮತ್ತೆ ಈ ಶೈನಾ ಇಬ್ರು ತಾನೆ.
ನೋಡಿ ನಮ್ಮ ಉನ್ನತಿ ರೆಡಿ ಮಾಡಿರೋದು ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾಳೆ ತಮ್ಮನಿಗೆ. ಹಾಂ
ನನ್ ಕೃಷ್ಣ
ಲಕ್ಕಿ, ಫ್ಲೂಟ್ ಮೇಲೆ ಇಟ್ಕೋ, ಹಿಂಗ್ ಮೇಲೆ ಇಟ್ಕೊಳ್ಳೋ, ಮಡ್ಕೆ ಹೊಡಿಯೋ ತರ ಹಂಗೇರೋ.
ಹ್ಞೂ
ನೋಡಿ, ಅವ್ರ ಅಮ್ಮ ವಿಡಿಯೋ ಕಾಲ್ ಮಾಡ್ತಿದ್ದಾರೆ ಸರ್ಪ್ರೈಸ್ ಮಾಡೋಕ್ಕೆ.
ಹ್ಮ್
ಹೆಂಗಿದಾನೆ? ಎಲ್ಲ ಉನ್ನತಿನೇ ಮಾಡಿರೋದು.
Gold colour centre.
ಹಿಂದೆ ಬಾ, ಫುಲ್ಲಾಗಿ ತೋರ್ಸು.
ನೀನ್ ಸ್ವಲ್ಪ ಬ್ಯಾಕ್ ಕ್ಯಾಮ್ರಾ ಬ್ಯಾಕ್ ಕ್ಯಾಮ್ರಾ ಹಾಕ್ಬಿಟ್ಟು ತೋರಿಸು ಎಲ್ಲ ಕಡೆ.
ನೋಡಿ ಇಲ್ಲಿ ನೋಡಿ, ಇದು ಫ್ರೆಶ್ ಆಗಿದೆ ಹೂವು, ಚಾಮಂತಿ ಹೂವು.
ಕಗ್ಲಳ್ಳಿಗೆ ಹೋಗಿದ್ವಲ್ಲ ಇವತ್ತು ದೇವಸ್ಥಾನಕ್ಕೆ, ಅಲ್ಲಿ ಅಲ್ಲೇ ತೋಟದಲ್ಲೇ ಬಿಡಿಸ್ಬಿಟ್ಟು ಹಂಗೆ ಮಾರ್ತಾರೆ. ಅದಕ್ಕೆ ಎಷ್ಟು ಫ್ರೆಶ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಹೂವು ಇದ್ದರೆ ಒಂದು ತಿಂಗಳು ಬೇಕಾದರೂ ಇರುತ್ತೆ ಫ್ರಿಜ್ಜಲ್ಲಿಟ್ಟರೆ. ಚೆನ್ನಾಗಿತ್ತು. ಅದಕ್ಕೆ ಒಂದು ಕೆ ಜಿ ತೊಗೊಂಡು ಬಂದ್ವಿ. ಒಂದು ಕೆ ಜಿ ನೂರೈವತ್ತು ರೂಪಾಯಿ ಇತ್ತು ನೋಡಿ. ಎಷ್ಟು ಫ್ರೆಶ್ ಆಗಿದೆ ಅಂದರೆ ನೋಡಿ. ಆಗಲೇ ಹಾಗೆ ತರಕಾರಿ ಕೂಡ ಮಾರ್ತಾರೆ ಅಲ್ಲಿ. ಅದು ಏನಂದರೆ ತೊಗೊಂಡು ಬರೋದಕ್ಕಾಗಲ್ಲ ನಮಗೆ. ಏನಾದರೂ ವೆಹಿಕಲಲ್ಲಿ ಹೋದರೆ ನಮ್ಮದೇ ಓನ್ ವೆಹಿಕಲಲ್ಲಿ ಏನು ಬೇಕಾದರೂ ತೊಗೊಂಬರ್ಬೋದು. ಚೇಪೆಕಾಯಿ ಇತ್ತು ನೋಡಿ, ಕೆ ಜಿ ಐವತ್ತು ರೂಪಾಯಿ. ಅಲ್ಲೂ ಕೂಡ ಒಬ್ಬೊಬ್ರ ಹತ್ರ ಒಂದೊಂದು ರೇಟ್ ಇರುತ್ತೆ, ನೋಡ್ಕೊಂಡು ತೊಗೋಬೇಕು. ಒಂದು ಹತ್ರ ನೂರು ರೂಪಾಯಿ ಹೇಳಿದ್ರು, ಒಂದು ಹತ್ರ ಐವತ್ತು ರೂಪಾಯಿ ಹೇಳಿದ್ರು. ನೋಡಿ ಎಷ್ಟು ದೊಡ್ಡದಾಗಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನಾವು ಅಲ್ಲೇ ಎರಡು ಕಾಯಿನ ಕಟ್ ಮಾಡಿ ತಿನ್ಕೊಂಡು ಬಂದ್ವಿ. ನೋಡಿ ಬೀನ್ಸು ಅಷ್ಟೇ ಫ್ರೆಶ್ ಆಗಿದೆ. ಅಲ್ಲೇ ಪಕ್ಕದಲ್ಲೇ ಬೆಳೀತಾರಲ್ಲ, ಆ ಕಡೆ ಎಲ್ಲ ತೋಟಗಳಿದೆ, ಅದಕ್ಕೆ ತರಕಾರಿಗಳೆಲ್ಲ ಬೆಳೀತಾರೆ. ಚೆನ್ನಾಗಿತ್ತು. ಬೀನ್ಸ್ ಬಂದು ಐವತ್ತು ರೂಪಾಯಿ ಕೆ ಜಿ.
ಫ್ರೆಂಡ್ಸ್ ನೋಡಿ, ಈಗ ಸಂಜೆ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಕೃಷ್ಣನಿಗೆ ಅವಲಕ್ಕಿ ಅಂದರೆ ತುಂಬ ಇಷ್ಟ ಅಲ್ಲ, ಅವಲಕ್ಕಿ ನೈವೇದ್ಯ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆಯೇ ಕೃಷ್ಣನಿಗೆ ಅದೇ ಮಾಡಬೇಕು ಇದೇ ಮಾಡಬೇಕು ಅಂತ ಏನೂ ಇಲ್ಲ, ಒಂದು ಇಡೀ ಅವಲಕ್ಕಿ ಇಟ್ಟು ನಾವು ಪೂಜೆ ಮಾಡಿದ್ರೆ ಆಯಿತು.
ಕೃಷ್ಣನಿಗೆ ಅವಲಕ್ಕಿ ಅಂದರೆ ತುಂಬ ಇಷ್ಟ, ಅದಕ್ಕೆ ನಾನು ಅವಲಕ್ಕಿ ಇಟ್ಟಿದ್ದೀನಿ. ಹಾಗೆ ಹಣ್ಣು ಕಾಯಿ ಇಟ್ಟಿದ್ದೀನಿ, ರವೆ ಉಂಡೆ, ಕರ್ಜಿಕಾಯಿ, ಚಕ್ಕಲಿ ಇಷ್ಟೇ ಇಟ್ಟಿರೋದು. ಹಾಗೆ ಬೆಣ್ಣೆ ಅಂದರೆ ತುಂಬ ಇಷ್ಟ ಬೆಣ್ಣೆ ಕೃಷ್ಣನಿಗೆ, ಅದಕ್ಕೆ ಬೆಣ್ಣೆ ಇಟ್ಟಿದ್ದೀನಿ. ಹಾಗೆ ಇವತ್ತು ವಿಡಿಯೋ ಸ್ಟಾರ್ಟಿಂಗಲ್ಲೇ ನಾನು ರಂಗೋಲಿ ತೋರಿಸ್ಬೇಕಾಗಿತ್ತು, ಆದರೆ ರಂಗೋಲಿ ಇವತ್ತು ತೋರಿಸೇ ಇಲ್ಲ, ನಾನು ಮರೆತೇ ಹೋಗ್ಬಿಟ್ಟು ಸ್ಟಾರ್ಟಿಂಗಲ್ಲೇ ಈ ವಿಡಿಯೋನ ಹಾಕಬೇಕಾಗಿತ್ತು. ಆದರೆ ಸಂಜೆ ಹಾಕ್ತಾಯಿದ್ದೀನಿ. ಇನ್ನು ಸಂಜೆ ನಮ್ಮ ಮನೆಯವರು ಮತ್ತು ನಮ್ಮ ಗೌತಮು, ನಮ್ಮ ಪೂಜಾ ಎಲ್ಲರೂ ಪೂಜೆ ಮಾಡಿದ್ರು. ಪೂಜೆ ಆದಮೇಲೆ ಒಂದು ಹಾಡನ್ನ ಹಾಡ್ತಾಯಿದ್ದೀನಿ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ, ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ, ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಗರುಡ ವಾಹನ ಕೃಷ್ಣ ಗೋಪಿಕಾಪತೆ, ನಯನ ಮೋಹನ ಕೃಷ್ಣ ನೀರಜೇಕ್ಷಣ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ, ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಸುಜನ ಬಾಂಧವ ಕೃಷ್ಣ ಸುಂದರಾಕೃತೆ, ಮದನ ಕೋಮಲ ಕೃಷ್ಣ ಮಾಧವ ಹರೇ.
ವಸುಮತಿ ಪತಿ ಕೃಷ್ಣವಾ. ಫ್ರೆಂಡ್ಸ್, ಇಲ್ಲಿ ಒಂದು ಹಾಡನ್ನ ಹಾಡಬೇಕಾದ್ರೆ ಅದು ವಾಯ್ಸ್ ನಂದು ಬೇರೆ ಥರನೇ ಬರ್ತಾ ಇದೆ, ಅದಕ್ಕೆ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ನಾನು ಮೈಕ್ ಹಾಕ್ಕೊಂಡಿದ್ದೆ, ಯಾಕೋ ಗೊತ್ತಿಲ್ಲ, ಮೈಕ್ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿ ವಾಯ್ಸು ಕೇಳಿಸಲ್ಲ, ಅಷ್ಟು ಚೆನ್ನಾಗಿ ಇರಲ್ಲ ಅನ್ಸು ಅನ್ನಿಸ್ತು ನನಗೆ. ಲಾಸ್ಟ್ ಟೈಮು ಅಷ್ಟೇ ಅದೊಂದು ಒಂದು ಮೈಕ್ ತಗೊಂಡೆ, ಅದು ಕೂಡ ವೇಸ್ಟ್ ಆಯಿತು. ಈ ಸರಿನೂ ಅಷ್ಟೇ ಇದು ಚೆನ್ನಾಗಿದೆ ಅಂತ ತಗೊಂಡೆ. ಈ ಸರಿನೂ ಮೈಕಲ್ಲಿ ಕೇಳಿಸುತ್ತೆ, ಆದರೆ ಏನೋ ಒಂಥರ ವಾಯ್ಸ್ ಬೇರೆ ಥರ ಚೇಂಜ್ ಕಾಣಿಸುತ್ತೆ. ಅದು ನನಗೆ ಅಷ್ಟಾಗಿ ಇಷ್ಟ ಆಗಿಲ್ಲ ಅನ್ನಿಸ್ತು, ಚೆನ್ನಾಗಿಲ್ಲ ಅನ್ನಿಸ್ತು. ಅದಕ್ಕೆ ನಾನೇ ವಾಯ್ಸ್ ಓವರ್ ಕೊಡೋಣ, ಮತ್ತು ಅದನ್ನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಮತ್ತು ಇನ್ನೊಂದು ಹಾಡಿಗೆ ನಾನು ಮತ್ತೆ ಮ್ಯೂಟ್ ಮಾಡಿಬಿಟ್ಟು ನಾನೇ ಸಾಂಗ್ನ ಹಾಡು ಹಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ದೇವ್ರದ್ದೊಂದು ಹಾಡು ಹಾಡ್ತಾಯಿದ್ದಾರೆ. ನಮ್ಮ ಪೂಜಾನ ಹಾಡು ಹಾಡು ಅಂತ ಹೇಳ್ತಾ ಇದ್ದೀನಿ, ಆದರೆ ಅವಳು ಹಾಡ್ತಾಯಿಲ್ಲ. ಅವಳಿಗೆ ಬರಲ್ಲ, ನಾನು ನಾನು ಹಾಡಲ್ಲ ಅಂತ ಇದ್ದಾಳೆ. ಅದಕ್ಕೆ ನೀನು ಹಾಡು ಹಾಡು ಅಂತ ಇದ್ದೀನಿ. ಈ ಕಡೆ ನಮ್ಮ ಮನೆಯವರು ಹಾಡು ಹಾಡು ಅಂತ ಇದ್ದರು, ಅದಕ್ಕೆ ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಒಂದು ಹಾಡು ಕಂಪ್ಲೀಟ್ ಆಯಿತು. ಮತ್ತು ಇನ್ನೊಂದು ಹಾಡನ್ನ ಹಾಡಬೇಕಾದ್ರೆ ಮಧ್ಯದಲ್ಲಿ ಈ ಥರ ಆಯಿತು. ನಮ್ಮ ಪೂಜಾಗೂ ಅಷ್ಟಾಗಿ ಹಾಡು ಫುಲ್ ಬರಲ್ಲ, ಒಂದು ಎರಡು ಲೈನ್ ಅಷ್ಟೇ ಹಾಡ್ತಾಳೆ. ಅದಕ್ಕೆ ಅವಳು ಹಾಡಲೇ ಇಲ್ಲ, ನನಗೆ ಬರಲ್ಲ ನೀನೇ ಹಾಡು ಅಂತ ಅಂದ್ಲು. ನಾನು ಬುಕ್ ನೋಡ್ಕೊತ ಬೇಕಾದರೆ ಹಾಡ್ಬಿಡ್ತೀನಿ, ಮತ್ತು ನನಗೆ ಹಾಗೆ ಹಾಡು ಅಂದರೆ ನನಗೆ ಬರಲ್ಲ. ನೋಡ್ಕೊಂಡು ಬೇಕಾದರೆ ನನಗೆ ಹೆಂಗೆ ಬರುತ್ತೋ ಹಂಗೆ ಹಾಡ್ತೀನಿ. ಫ್ರೆಂಡ್ಸ್, ಹಾಗೆ ನಾನು ಇನ್ನೊಂದು ವಿಷಯ ಹೇಳಬೇಕಾಗಿತ್ತು. ದೇವಸ್ಥಾನಕ್ಕೆ ಹೋಗಿ ಬಂದು ಸ್ನಾನ ಮಾಡಬಾರ್ದು, ಆದರೆ ನನಗೂ ಗೊತ್ತು. ಆದರೂ ಕೂಡ ಯಾಕೆ ಸ್ನಾನ ಮಾಡಿಕೊಂಡೆ ಅಂತ ಹೇಳಿದೆ ಅಂದರೆ, ತಲೆಗೇನು ಮಾಡ್ಕೊಂಡಿಲ್ಲ, ಬರೀ ಮೈಗಷ್ಟೇ ಮಾಡ್ಕೊಂಡಿದ್ದು. ಯಾಕಂದರೆ ಮಳೆ ಬಂತಲ್ಲ ಜೋರಾಗಿ, ಆಟೋನಲ್ಲಿ ಶೇರ್ ಆಟೋನಲ್ಲಿ ಬಂದಿದ್ದು, ನಾವು ಬೇರೆ ಹಿಂದೆ ಕೂತ್ಕೊಂಡಿದ್ವಿ. ಆ ಮಳೆ ಜೋರಾಗಿ ಬಂದಿದ್ದಕ್ಕೆ ನೀರು ಬಂತಲ್ವ, ಮಳೆ ನೀರು ಕೆಲ ರೋಡಲ್ಲಿರೋ ನೀರೆಲ್ಲ ನಮ್ಮ ನಮಗೇನೇ ಎಗರ್ತು. ಅದಕ್ಕೆ ಸರಿ ಆ ಗಲೀಜು ನೀರಲ್ಲಿ ಎಲ್ಲ ಇದಾಗಿ ಮತ್ತೆ ಹೇಗೆ ಪೂಜೆ ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಮೈ ತೊಳ್ಕೊಂಡು ಪೂಜೆ ಮಾಡಿದ್ದು. ಮತ್ತು ದೇ ಯಾರು ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ, ದೇವಸ್ಥಾನಕ್ಕೆ ಹೋಗಿ ಬಂದು ಸ್ನಾನ ಮಾಡ್ತಾರಾ ಅಂತ. ಇಷ್ಟೇ, ಬೇರೆ ಏನೂ ಇಲ್ಲ. ಬನ್ನಿ, ಈಗ ಇನ್ನೂ ಒಂದು ಹಾಡನ್ನ ಹಾಡಬೇಕು ಅಂದ್ಕೊಂಡಿದ್ದೀನಿ, ಅದು ಕೂಡ ನಿಮಗೆ ತೋರಿಸ್ತೀನಿ.
ತೂಗೀರೆ ರಂಗನ ತೂಗೀರೆ ಕೃಷ್ಣನ ತೂಗೀರೆ ಅಚ್ಯುತಾನಂತನ ತೂಗೀರೆ ವರಗಿರಿ ಹಪ್ಪ ತಿಮ್ಮಪ್ಪನ ತೂಗೀರೆ ಕಾವೇರಿ ರಂಗಯ್ಯನ ತೂಗೀರೆ ರಂಗನ ತೂಗೀರೆ ಕೃಷ್ಣನ ತೂಗೀರೆ ಅಚ್ಯುತಾನಂತನ ತೂಗೀರೆ ವರಗಿರಿ ಹಪ್ಪ ತಿಮ್ಮಪ್ಪನ ತೂಗೀರೆ ಕಾವೇರಿ ರಂಗಯ್ಯನ.
ನಾಗಲೋಕದಲ್ಲಿ ನಾರಾಯಣ ಮಲಗ್ಯಾನೆ, ನಾಗ ಕನ್ನಿಕೆಯರು ತೂಗೀರೆ. ನಾಗವೇಣಿಯರು ನೇಣ ಪಿಡಿದುಕೊಂಡು ಬೇಗನೆ ತೊಟ್ಟಿಲ ತೂಗೀರೆ, ಬೇಗನೆ ತೊಟ್ಟಿಲ ತೂಗೀರೆ. ಇಂದ್ರಲೋಕದಲ್ಲುಪೇಂದ್ರನು ಮಲಗ್ಯಾನೆ, ಇಂದು ಮುಖಿಯರೆಲ್ಲ ತೂಗೀರೆ. ಇಂದ್ರ ಕನ್ನಿಕೆಯರು ಚಂದಾದಿ ಬಂದು ಮುಕುಂದನ ತೊಟ್ಟಿಲ ತೂಗೀರೆ, ಮುಕುಂದನ ತೊಟ್ಟಿಲ ತೂಗೀರೆ. ಹಾಲದೆಲೆಯ ಮೇಲೆ ಶ್ರೀಲೋಲ ಮಲಗ್ಯಾನೆ, ನೀಲ ಕುಂತಳೆಯರು ತೂಗೀರೆ. ವ್ಯಾಳ ಶಯನ ಹರಿ ಮಲಗು ಮಲಗೆಂದು ಬಾಲಕೃಷ್ಣಯ್ಯನ ತೂಗೀರೆ, ಬಾಲಕೃಷ್ಣಯ್ಯನ ತೂಗೀರೆ. ಸಾಸಿರ ನಾಮನೆ ಸರ್ವೋತ್ತಮನೆಂದು ಸೂಸುತ್ತ ತೊಟ್ಟಿಲ ತೂಗೀರೆ. ಲೇಸಾಗಿ ಮುಡುವಿನೋಳ್ ಶೇಷನ ತುಳಿದಿಟ್ಟ ದೋಷ ವಿದುರಾನ ತೂಗೀರೆ, ದೋಷ ವಿದುರಾನ ತೂಗೀರೆ. ಹರಳೆಲೆ ಮೂಗಾಯಿ ಕೊರಳ ಮುತ್ತಿನ ಹಾರ ತರಳಾನ ತೊಟ್ಟಿಲ ತೂಗೀರೆ. ಸಿರಿದೇವಿ ರಮಣಾನೆ ಪುರಂದರ ವಿಠಲಾನೆ ಕರುಣಾದಿ ಮಲಗೆಂದು ತೂಗೀರೆ, ಕರುಣಾದಿ ಮಲಗೆಂದು ತೂಗೀರೆ. ತೂಗೀರೆ ರಂಗನ ತೂಗೀರೆ ಕೃಷ್ಣನ ತೂಗೀರೆ ಅಚ್ಯುತಾನಂತಾನ ತೂಗೀರಿ ತೂಗೀರೆ ವರಗಿರಿ ಹಪ್ಪ ತಿಮ್ಮಪ್ಪನ ತೂಗೀರೆ ಕಾವೇರಿ ರಂಗಯ್ಯನ.
ಇಲ್ಲಿಗೆ ಪೂಜೆ ಎಲ್ಲ ಮುಗೀತು. ಹಾಗೆ ನಮ್ಮ ಮಂಜಕ್ಕ ಮತ್ತು ನಮ್ಮ ಪ್ರಿಯಾಂಕ ಬಂದಿದ್ದರು ದೇವಸ್ಥಾನಕ್ಕೆ ಹೋಗೋಣ ಅಂತ. ಅದಕ್ಕೆ ಅವ್ರಿಗೂ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ನಾವು ದೇವಸ್ಥಾನಕ್ಕೆ ಹೋದ್ವಿ. ಹಾಗೆ ಅರ್ಚನಾ ಕೂಡ ಬಂದಳು, ಅವಳಿಗೂ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಆಮೇಲೆ ನಾನು ದೇವಸ್ಥಾನಕ್ಕೆ ಹೋದೆ. ಮತ್ತು ಈ ಸರಿ ಹಾಗೆ ಈ ಸರಿ ತುಂಬ ಸಿಂಪಲ್ಲಾಗೆ ಮಾಡಿರೋದ್ರಿಂದ ಯಾರನ್ನೂ ಕರೆದಿಲ್ಲ ಅಷ್ಟೊಂದು. ಹಾಗೆ ನಾನು ಕರೆದಿರೋರೆಲ್ಲರೂ ಕೂಡ ಬಂದಿಲ್ಲ, ಯಾಕಂದರೆ ಎಲ್ಲರೂ ಊರು ಊರಿಗೆ ಹೋಗ್ಬಿಟ್ಟಿದ್ರು. ಅದಕ್ಕೆ ಮನೆಗೆ ಯಾರು ಬರ್ತಾರೋ ಅವ್ರಿಗೆ ಮಾತ್ರನೇ ಅರಿಶಿನ ಕುಂಕುಮ ಕೊಟ್ಟು ಪ್ರಸಾದ ಕೊಟ್ಟೆ. ಈಗ ನಾವು ಕೃಷ್ಣನ ದೇವಸ್ಥಾನಕ್ಕೆ ಹೋಗ್ತೀವಿ. ನೋಡಿ, ಇಲ್ಲಿ ನಮ್ಮ ಲಕ್ಕಿ ಕೂಡ ಬಂದಿದ್ದಾನೆ. ಲಕ್ಕಿ, ಉನ್ನತಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ವಿ. ಹಾಗೆ ನಮ್ಮ ಮಂಜಕ್ಕ, ನಮ್ಮ ಪ್ರಿಯಾಂಕ ಎಲ್ಲರೂ ಬಂದಿದ್ದರು. ದೇವರ ದರ್ಶನ ಮಾಡಿಕೊಂಡು ಮನೆಗೆ ಹೋದ್ವಿ. ಮತ್ತು ನೀವು ಕೂಡ ದರ್ಶನ ಮಾಡಿ. ನಮ್ಮೂರಿನ ಕೃಷ್ಣ ದೇವಸ್ಥಾನ, ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಇವತ್ತು ಈ ರೀತಿ ಅಲಂಕಾರ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಹಾಗೆ ರಾತ್ರಿ ಹೋಮಗಳೆಲ್ಲ ಮಾಡಿದ್ರಲ್ಲ, ನಿನ್ನೆ ವಿಡಿಯೋನಲ್ಲಿ ನೋಡಿರ್ತೀರ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ದಿನ ಪೂಜೆ ಎಲ್ಲ ಚೆನ್ನಾಗಾಗಿದೆ.
ಹಾಗೆ ಇಲ್ಲೂ ಕೂಡ ಪ್ರಸಾದ ಎಲ್ಲ ಇತ್ತು. ಪ್ರಸಾದ ತಗೊಂಡು ಮನೆಗೆ ಹೋದ್ವಿ ನೋಡಿ.
ಹಾಗೆ ಇಲ್ಲಿ ಮಕ್ಕಳಿಗೆಲ್ಲ ಕೃಷ್ಣ ವೇಷ ಹಾಕ್ಸ್ಕೊಂಡು ಕರ್ಕೊಂಡು ಬಂದಿದ್ದರು. ಅವ್ರಿಗೆ ಪ್ರೈಸ್ ಎಲ್ಲ ಇಟ್ಟಿದ್ದರು. ಹಾಗೆ ಹೆಣ್ಮಕ್ಳೆಲ್ಲ ಒಂದಷ್ಟು ಡ್ಯಾನ್ಸ್ ಕೂಡ ಆಡಿದ್ದಾರೆ. ನಾವೆಲ್ಲ ಡ್ಯಾನ್ಸ್ ಆಡೋಷ್ಟರಲ್ಲಿ ಲೇಟಾಗಿ ಹೋಗಿದ್ದಕ್ಕೆ ಎಲ್ಲ ಮಿಸ್ ಮಾಡ್ಕೊಂಡ್ವಿ. ಹಾಗೆ ಮಡಕೆ ಹೊಡೆಯೋ ಕಾರ್ಯಕ್ರಮ ಎಲ್ಲ ಇತ್ತು. ನಾವು ಹೋಗೋಷ್ಟರಲ್ಲಿ ಅದು ಕೂಡ ಆಗೋಗಿತ್ತು.
ಕೆಳಗಡೆ ಇಟ್ಕೊಂಡು ತೋರ್ಸು.
ಎಲ್ಲ ಉನ್ನತಿ ತೋರಿಸು.
ಗೈಸ್, ಇದನ್ನ ಇವಳು ಒಂದ್ ನಿಮಿಷದಲ್ಲಿ ಕಂಪ್ಲೀಟ್ ಮಾಡ್ತಾಳಂತೆ, ನೋಡೋಣ.
ಒಂದು ನಿಮಿಷದಲ್ಲಿ ಆಗಲ್ಲ ಉನ್ನತಿ, ಕರೆಕ್ಟಾಗಿ ಇವಾಗ ಟೆನ್ ಸೆಕ್ ಮಾಡು. ಒನ್
ಹ್ಮ್ ಟೈಮಿಂಗ್ ಹೇಳು.
ಇಲ್ಲಿ ಟೆನ್ ಇತ್ತು, ಟೆನ್ ಸೆಕೆಂಡ್ಸ್ ಹತ್ರ. Okay, one minute ten seconds ಅಲ್ಲಿ ಕಂಪ್ಲೀಟ್ ಆಗಬೇಕು ಅವಳು.
ಅಪ್ಪು, ನಾನು ಫೋನ್ ಎತ್ಕೊಂಬರ ಹೇಳ್ತೀನಿ. ಅಲ್ಲ ಇರು, ಏಯ್ಟ್ ಟ್ವೆಂಟಿ ಸಿಕ್ಸ್ ಸ್ಟಾರ್ಟ್ ಮಾಡಿರೋದು.
ಇಲ್ಲ
ಅದೇ ಟೆಕ್ನಿಕಲಿ ಹಾಕ್ಬೇಕದು.
ಓ ಹೋ ಹೋ, ನಾಲ್ಕು ನಾಲ್ಕು ಜೋಡಿಸ್ಕೊಂಡು ಅವಳು ಒಂದೇ ಸರಿ ಆಗ್ತಾವಳೆ.
ಒಂದೊಂದೇ ಆಗ್ತಾ ಇದ್ದೆ ನೀನು. ಹ್ಮ್
ಹಾಂ ಹಾಂ, ಎಲ್ಲ ಆಡಿ ಆಡಿ ಉನ್ನತಿಗೆ ಪ್ರಾಕ್ಟೀಸ್ ಆಗಿಬಿಟ್ಟೈತೆ. ಓನ್ಲಿ ಟೆನ್ ಸೆಕೆಂಡ್ಸ್ ಅಷ್ಟೇ ಇರೋದು ಒನ್ ಮಿನಿಟ್ಗೆ.
ಕಮಾನಮ್ಮ.
ಉನ್ನತಿಗೆ ಏನು ಕೆಲಸ ಬರಲ್ಲ.
One two three four five six seven eight nine ten.
ಏಯ್, ಬೊಬ್ಬಿಕ್ ಬೇಡ, ಹಂಗೆ ಇಟ್ಕೊಂಡು ಹಾಕು.
ಆಗೈತೆ ಒಂದು ಮಿನಿಟು. ಒಂದು ಮಿನಿಟಲ್ಲಿ ಹಾಕ್ತೀನಿ ಅಂತೀಯ ಹಿಂಗೆ.
ಆಗಕ್ಕೂ ಅಲ್ಲ, ರೂಢಿ ಇದೆ, ಪರವಾಗಿಲ್ಲ ಉನ್ನತಿಗೆ.
ಕೃಷ್ಣ ಕೃಷ್ಣ ಎಲ್ಲಪ್ಪ ರಾಧೆ ಕೃಷ್ಣ
ಏ ರಾಧೆ ಎಲ್ಲೋ?
ರಾಧೆ ಲಕ್ಕಿ ಇವಳೇನ್ ರಾಧೆ?
ರಾಧೆ ಎಲ್ಲ.
ನಾನು
ನೀನ್ ರುಕ್ಮಿಣಿ, ನೀನ್ ರುಕ್ಮಿಣಿ ಅಲ್ವಾ ಲಕ್ಕಿ?
ನಾನಲ್ವಾ ರಾಧೆ? ಅಲ್ಲೋಡಲ್ಲಿ
ಅವಳು ರುಕ್ಮಿಣಿ, ಅವಳು ರಾಧೆ.
ಯಾರ್ ರಾಧೆ?
ಯಾರಪ್ಪ, ಯಾರು ರಾಧೆ?
ನಾನಾ ನಿಮ್ಮ ಅಕ್ಕನ?
ಕೃಷ್ಣ.
ಏ, ನಾನು ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದೀನಿ ನೋಡು, ಎಲ್ಲೋ ಕಲರ್ ಡ್ರೆಸ್ ಹಾಕೊಂಡು.
ಓ ಮೈ ಗಾಡ್.
ಹಾಂ,
ಏನೋ ಚೆನ್ನಾಗಿ ಮಾಡಿಲ್ಲ, ಒದೆ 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 ಕೊಡ್ತೀನಿ ನಿನ್ಗೆ.
ಐಕವೇ ಬೇಗ.
ನೀಟಾಗಿ ಮುಂದೆ ಮುಂದೆ ಹೋಗಿ ಮಾಡು. ಹಿಂಗೇನೆಲ್ಲ ವಿಡಿಯೋ ಮಾಡೋದಿಲ್ಲ.
ಟಕ್ಕಂತ ಎತ್ಬಿಡ್ಬೇಡ, ಒಂದ್ ಸ್ವಲ್ಪ ನೀರಪ್ಪು.
ಮಾಡಲೇ ಪೌಡ್ರ್ ಹಿಂಗೆ ಹಾಕೊಳ್ಳೋದು ನನ್ನ ಮಗನೇ.
ಅಲ್ಲ, ಫೌಂಡೇಶನ್ ಅಮ್ಮಯ್ಯ.
ಏ ಹೆಣ್ಮಕ್ಳಿಗೂ ಗಂಡು ಮಕ್ಳಿಗೆ
ಆಂಟಿ, ನಿಜವಾಗ್ಲೂ ಫೌಂಡೇಶನ್ ನಾನು ಈ ಪಾರ್ಟಿ ಹಾಕಲ್ಲ ಆಂಟಿ. ಅಷ್ಟು ನೀಟಾಗಿ ಅಪ್ಲೈ ಮಾಡಿದಾನೆ.
ಫೌಂಡೇಶನ್ ಇಷ್ಟು ಚಿಕ್ಕ ಮಕ್ಳು ಹಾಕ್ಬಾರ್ದು.
ಎಲ್ಲ ಉನ್ನತಿ
ಹಾಕ್ಬಾರ್ದು ಅಂತಲ್ಲ, ಅವಳು ನೀಟಾಗಿ ಎಷ್ಟು ಒಂದು ಕಡೆನೂ ಇದು ಮಾಡ್ದಿದ್ದಂಗೆ ನೀಟಾಗಿ ಅಪ್ಲೈ
ಅವರ.
ಏ ಇವನ್ ಪೌಡ್ರ್ ಹಾಕೊಳ್ಳೋ
ಮಾಡಿದಾಳೆ ನೋಡು.
ನಾನು ಹಾಕಿದಿದ್ರೆ ಇವಾಗ ಮಮ್ಮಿ ನನಗೆ ಹೊಡಿತಾ ಇತ್ತು.
ಅಂದ್ರೆ ಕಿಯಾಗ ಹಿಂಗೆ ಹಾಕಬಿಟ್ಟಿಲ್ಲ, ಹಿಂಗೆ ಹಿಂಗೆ ಉಜ್ಕೊಂಬರ್ತಾಳೆ, ಹಿಂಗೆ ಹಿಂಗೆ ಇಲ್ಲೆಲ್ಲ ಹಂಗೆ ಇರುತ್ತೆ.
ಮಮ್ಮಿ ಇಲ್ಲ, ಅದಕ್ಕೆ ಹಾಕಿದ್ದೀನಿ.
ಹೌದಾ? ವಿಡಿಯೋ ನೋಡ್ಬಿಟ್ಟು ನಿಂಗೆ ಐತೆ ಒದೆ.
ಅಮ್ಮ, ಲಿಟ್ರಲಿ ಅಪ್ರಿಷಿಯೇಟ್ ಮಾಡಬೇಕು, ಸಖತ್ತಾಗಿ ಹಾಕೊಂಡಿದ್ಯಾ.
ಏನು
ಅಲ್ಲ, ಅವರ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಅವ್ರು ನಮ್ಮ ಮಮ್ಮಿ ನೋಡಿದ್ರೆ ನಮ್ಮ ಮಮ್ಮಿ ಹೊಡಿತಾರೆ ಅಂತ ಹೇಳ, ಅದಕ್ಕೆ ವಿಡಿಯೋನಲ್ಲಿ ನೋಡ್ತಾಳಲ್ಲ ಹೆಂಗೋ.
ಅದನ್ನ ಕಟ್ ಮಾಡಪ್ಪ.
ನಾನು ಕಟ್ ಮಾಡಲ್ಲ, ಹಾಕ್ತೀನಿ. ವೇಣು ನೋಡು ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾಳೆ. ನೀನೇ ನೀನೇ ಸರಿಯಾಗಿ ರೆಡಿ ಮಾಡಲ್ಲ ಉನ್ನತಿಗೆ, ಅದಕ್ಕೆ ಅವಳು ಎಷ್ಟು ಸೂಪರಾಗಿ ರೆಡಿ ಮಾ ಸೂಪರಾಗಿ ರೆಡಿ ಆಗಿದೆಯಾ ಉನ್ನತಿ.
ಮುಖ ತೋರಿಸು ಎತ್ತು ತಲೆ ಮೇಲೆ. ಉನೋ ಆಡ್ತಿದ್ದೀವಿ ಇವಾಗ ನಾನು, ಉನ್ನತಿ, ಲಕ್ಕಿ.
ಇದೆಯಾ?
ಇಲ್ಲಪ್ಪ, ಟಾಸ್ಕ್ ಇಲ್ಲ. ಉನೋ.
ಊನೋ ಊನೋ ನಮ್ಮ ಲಕ್ಕಿ ಲಕ್ಕಿ ಆಡೋವರೆಗೂ ಬಿಟ್ಟಿಲ್ಲ.
ಏ, ಲಕ್ಕಿಗೆ ಟಾಸ್ಕ್ ಕೊಡ್ಬೇಕಂತೆ, ಕೊಡೋಣ ಲಕ್ಕಿಗೆ ಮಾತ್ರ.
ಆಡೋಣ ಬಾ ಆಡೋಣ ಬಾ. ಆಹಾ ಶೋಭಮ್ಮ ಶೋಭಮ್ಮ.
ಓಕೆ, ರೆಡಿ, ಮೂವ್ ಮಾಡ್ರಪ್ಪ ಯಾರು. ನೋಡಿ ಗೈಸ್, ಒಂದು ಕೂಡ ಕಾರ್ಡು ಪವರ್ ಕಾರ್ಡ್ಸ್ ಇಲ್ಲ.
ಯಾರು ಫಸ್ಟು?
ಕಳ್ಳನ್ ಕಳ್ಳನ್ ಥರ ನೋಡ್ತಾನೆ. ನೀನೇ ಹಾಕು ಲಕ್ಕಿ.
ಈ ಸರಿ ಯಾರಪ್ಪ ಲಕ್ಕಿ ಸುಮ್ಮನೆ ಆಡೋದು ವೇಸ್ಟ್.
ಯಾಕಿನ್ನ ಬಿಚ್ತೀರಾ? ಹಂಗೆ ಇದೆಯಾ?
ಅಜ್ಜಿ ಬರೋ ತನಕ
ಜರಾಗ ಹೇಳೋ.
ಜೋರಾಗಿ ಹೇಳು, ಜೋರಾಗಿ ಹೇಳು, ಏನು ಕೇಳಿಸ್ತಾ ಇಲ್ಲ.
ಅಜ್ಜಿ ಬರೋ ತನಕ ಹಂಗೆ ಹೇಳ್ತೀನಿ.
ಏನಕ್ಕೆ?
ಅಜ್ಜಿ ನೋಡ್ಬೇಕು.
ಅಜ್ಜಿ ನೋಡ್ಬೇಕಾ?
ಅವ್ರ ಅಜ್ಜಿ ನೋಡ್ಬೇಕಂತೆ. ಅವ್ರ ಅಜ್ಜಿ ಮೇಲೆ ಎಷ್ಟೊಂದು ಪ್ರೀತಿ ಗೊತ್ತಾ ನಮ್ಮ ಲಕ್ಕಿಗೆ. ಇಷ್ಟು ಯಾವಾಗ ಸಾಯಂಕಾಲ ರೆಡಿ ಆಗಿರೋದು, ಇನ್ನೂ ಬಿಚ್ಚಿದ್ದೀರ ಹಂಗೆ ಅವನೇ.
ಚುಚ್ಚುತ್ತಾ ಇಲ್ವಾ?
ಅವ್ರ ಅಜ್ಜಿ ನೋಡ್ಬೇಕಂತೆ. ಇವಾಗ ಟೈಮ್ ನೋಡಿ ಹತ್ತು ಗಂಟೆ ಆಯ್ತು, ಪಾಪ ಇನ್ನೂವರೆಗೂ ಇದ್ದಾನೆ.
ಅಲ್ಲ ಗೈಸ್, ಮಕ್ಕಳು ಹತ್ರ ಬಟ್ಟೆ ಹಾಕಿದಾಗ ಒಂದ್ ಸ್ವಲ್ಪ ಹೊತ್ತು ಇಟ್ಕೊಳ್ಳಲ್ಲ, ಇರಿಟೇಷನ್ ಅದೊಂಥರ ನಮಗೆ ಇವಾಗ.
ಅವನು ಇಟ್ಕೊಳಲ್ಲ, ಆದ್ರೂ ಅವ್ರ ಅಜ್ಜಿಗೋಸ್ಕರ ಇಟ್ಕೊಂಡಿದ್ದಾನೆ ನೋಡು, ಅದು ಖುಷಿ.
ಹ್ಮ್ ನಾನಿನ್ನ ಡ್ರೆಸ್ ಏನು ಮಾಡಿಲ್ಲ, ಇವಾಗ ಹೋಗಿ ಮಾಡಬೇಕು. ಇರಿಟೇಟ್ ಆಗ್ತಾಯಿತ್ತು ನನಗೂ ಡ್ರೆಸ್ಸಲ್ಲಿ.
ಹ್ಮ್.
ನಮ್ಮ ಲಕ್ಕಿ ನೋಡಿದ್ರ, ಅವ್ರ ಅಜ್ಜಿ ಬರೋವರೆಗೂ ಹಂಗೆ ಇಟ್ಕೊಂತಾನಂತೆ. ಏ, ನಿಮ್ಮ ಮಮ್ಮಿಗೆ ತೋರ್ಸಲ್ವಾ?
ಏ ನಾಳೆ ಹೌದು, ನಿಮ್ಮ ಅಮ್ಮ ನಾಳೆ ಬರುತ್ತೋ ಟ್ರಿಪ್ಪಿಂದ, ಹಂಗೆ ಇರು.
ಅವ್ನು ಬರ್ಬೇಕಾದ್ರೆ ಹೇಳ್ದ ನನಗೆ, ಅಮ್ಮ ಬರೋರ್ಗೂ ಹಂಗೆ ಇರ್ತೀನಿ ಅಂತ.
ನಾಳೆ ಬಂದ್ರೆ ಅಮ್ಮ ವಿಡಿಯೋ ಕಾಲ್ ಮಾಡಿ ತೋರಿಸಿದಾರ ಸಾಯಂಕಾಲ, ಆದ್ರೂ ನೋಡು ನಮ್ಮ ಲಕ್ಕಿನೇ ಗ್ರೇಟ್.
ಓಕೆ ಗೈಸ್, ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಗೈಸ್, ಬಾಯ್ ಎಲ್ರೋ.
ಬಾಯ್.
ಆಯ್ತು.
ಕೃಷ್ಣ
ಏ ಲಕ್ಕಿಗೆ ಒಂದ್ಸರಿ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳು.
ಹೇಳಕ್ಕಿ, ಲೈಕ್ ಮಾಡಿ, ಶೇರ್ ಮಾಡಿ.
ಏ ಹೇಳಪ್ಪ ಒಂದು ಹೇಳು ಹೇಳು ಬೇಗ.
Come on come on come on come on
ನೀನು ಉನ್ನತಿ ಇಬ್ರು ಒಂದೇ ಸರಿ ಹೇಳ್ರಿ ಹೋಗ್ಲಿ.
ಹೇಳ್ ಮನೆ. ಓಕೆ ಗೈಸ್, ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ,
ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
Bye guys.
ಬಾಯ್.